ಆತ್ಮೀಯ ವೀಕ್ಷಕರಿಗೆ ಶೋಭಾಂತರಂಗ ಚಾನೆಲ್ಗೆ ಸ್ವಾಗತ. ಮಾಸದ ಅತಿಥಿ ಕಾರ್ಯಕ್ರಮದ ಇಂದಿನ ಅತಿಥಿ ಕವಯತ್ರಿ ಶ್ರೀಮತಿ ಜೆ.ಬಿ. ನೂರ್ಜಹಾನ್ ಬೇಗಂ, ದಾವಣಗೆರೆ. ಇವರ ತಾತ ಶ್ರೀ ಇಮಾಮ್ ಸಾಹೇಬರು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ದಿವಾನರಾಗಿದ್ದರು. ಇಮಾಮ್ ಸಾಹೇಬರಿಗೂ ಸಿರಿಗೆರೆ ಮಠಕ್ಕೂ ಭಾವೈಕ್ಯತೆಯ ಅವಿನಾಭಾವ ಸಂಬಂಧವಿದೆ. ಈಗಲೂ ಆ ಬಂಧ ನವಿರಾಗಿದೆ. ನೂರ್ಜಹಾನ್ ಅವರ ವಿದ್ಯಾಭ್ಯಾಸ BA, B.Ed., MA ಆಗಿದೆ. ದಾವಣಗೆರೆಯ ಬಾಪೂಜಿ ಶಾಲೆಯಲ್ಲಿ 23 ವರ್ಷಗಳವರೆಗೆ ಅಧ್ಯಾಪನದ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದರು. ಡಿಗ್ರಿ ಓದುವಾಗಲೇ ಚುಟುಕುಗಳ ರಚನೆ, ಮುಂದೆ ಅಧ್ಯಾಪನದ ವೃತ್ತಿಯಲ್ಲಿ ಭಾಷಾ ಶಿಕ್ಷಕಿಯಾಗಿ ಮಕ್ಕಳಿಗೆ ರಸವತ್ತಾಗಿ ಕಥೆ ಹೇಳುವುದು, ಪಠ್ಯಪುಸ್ತಕದಲ್ಲಿ ಬಂದಂತಹ ನಾಟಕಗಳನ್ನು ಮಕ್ಕಳ ಹತ್ತಿರ ಅಭಿನಯ ಮಾಡಿಸುವುದು ಭಾಷೆಯ ಸೊಗಡಿನ ಅಭಿರುಚಿಯನ್ನು ಹೆಚ್ಚಿಸುತ್ತಾ, ಭಾಷೆ ಬರೀ ಓದುವುದು ಬರೆಯುವುದಲ್ಲ, ಅದರಲ್ಲಿಯೂ ಸಹ ರಸಸ್ವಾದವಿದೆ ಎಂದು ಬಾಲ ಮನಸ್ಸಿನಲ್ಲಿ ಸಾಹಿತ್ಯದ ರುಚಿಯನ್ನು ಉಣಬಡಿಸಿದ ತೃಪ್ತಿಯನ್ನು ವ್ಯಕ್ತಪಡಿಸುತ್ತಾರೆ. ಜೊತೆಯಲ್ಲಿ ಸಾಹಿತ್ಯದ ಕೃಷಿಯೂ ಅನೌಪಚಾರಿಕವಾಗಿ ಮುಂದುವರಿಸುತ್ತಾ ಸ್ವಯಂ ನಿವೃತ್ತಿಯ ನಂತರ ಮತ್ತೆ ಚಿಗುರೊಡೆಯಿತು ಇವರ ಬರವಣಿಗೆ. ಸಾಕಷ್ಟು ಕಥೆ, ಕವನ ಮತ್ತು ಲೇಖನಗಳ ಮುಖಾಂತರ ಬರವಣಿಗೆ ಪ್ರೌಢತೆ ಕಂಡಿತು. ದಾವಣಗೆರೆಯ ಚುಟುಕು ಸಾಹಿತ್ಯ ವೇದಿಕೆಯಲ್ಲಿ ಪ್ರಸ್ತುತ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿರುವುದು ಹೆಮ್ಮೆಯ ವಿಷಯ. ಚುಟುಕು ಸಾಹಿತ್ಯದವರ ಹೆಮ್ಮೆಯ ಕೃತಿ ಹೆತ್ತವರು. 140 ಸಾಹಿತಿಗಳು ತಮ್ಮ ಹೆತ್ತವರ ಬಗ್ಗೆ ಕವನ ಮತ್ತು ಲೇಖನಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಶ್ರೀ ಶಿವಕುಮಾರ ಸ್ವಾಮೀಜಿಯವರ 111ನೇ ಜನ್ಮದಿನದಂದು ನಡೆದಂತಹ ಕವಿಗೋಷ್ಠಿಯಲ್ಲಿ 111 ವಚನಗಳ ಸಂಕಲನದಲ್ಲಿ ಇವರ ಕವನವಿದೆ. ಶ್ರೀ ಕ್ಷೇತ್ರ ಬೃಹನ್ಮಠ ಕೊಣಂದೂರಿನವರ ಪ್ರಕಾಶನದಲ್ಲಿ ಮೂಡಿದ ವೀರಶೈವ ಜ್ಞಾನಕಿರಣ ಎಂಬ ಲೇಖನಗಳ ಪುಸ್ತಕದಲ್ಲಿ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಎಂಬ ಲೇಖನ ಬಹಳ ಮೆಚ್ಚುಗೆ ಪಡೆದಿದೆ. ಹರಪನಹಳ್ಳಿಯ ನೀಲಗುಂದ ಮಠದಲ್ಲಿ ತಿಂಗಳ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಶಿವಶರಣೆಯ ಮಹತ್ವ ಎಂಬ ವಿಷಯದ ಬಗ್ಗೆ ದತ್ತಿ ಉಪನ್ಯಾಸ ನೀಡಿರುತ್ತಾರೆ. ಸೋಲು ಸೋಲಿಸದು ಎಂಬ ಲೇಖನಗಳ ಪುಸ್ತಕದಲ್ಲಿ ಇವರ ಸೋಲು ಗೆಲುವಿನ ಸೋಪಾನ ಎಂಬ ಲೇಖನ ಪ್ರಕಟವಾಗಿದೆ. ನನ್ನ ಸಂಪಾದಕತ್ವದಲ್ಲಿ ಬಿರಿದ ಮಲ್ಲಿಗೆ ಹೂಗಳು ಎಂಬ ಸಮ್ಮಿಶ್ರ ಸಂಕಲನದಲ್ಲಿ ಇವರ ಕತೆ ಕವನಗಳು ಪ್ರಕಟವಾಗಿವೆ. ಜೀವನದ ಒತ್ತಡಗಳು, ದುಗುಡಗಳು ಕವಿತೆಗಳಾಗಿ ಕಥೆಗಳಾಗಿ ಹೊರಹೊಮ್ಮುತ್ತವೆ. ಜೀವನ ನಿಂತ ನೀರಲ್ಲ, ಹರಿಯುವ ಜೀವನದಿ. ಸಾಹಿತ್ಯ ಕೈ ಬೀಸಿ ಕರೆದು ಮುನ್ನಡೆಸುತ್ತಾ ಇದೆ ಎಂದು ತಮ್ಮ ಮನದಾಳದ ಮಾತುಗಳನ್ನು ತುಂಬು ಮನದಿಂದ ಹೇಳುವ ಸಹೋದರಿ ನೂರ್ಜಹಾನ್ ಅವರ ಬರವಣಿಗೆ ಪ್ರೀತಿಯ ಓದುಗರಿಗೆ ತಲುಪಲಿ ಎಂಬ ಆಶಯದೊಂದಿಗೆ ಇಂದಿನ ಪರಿಚಯ ಕಾರ್ಯಕ್ರಮ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಕವಯತ್ರಿ ಶೋಭಾ ಮಲ್ಕಿ ಒಡೆಯರ್.
ಪ್ರಸ್ತುತಪಡಿಸಲು ಇಚ್ಛಿಸುತ್ತೇನೆ. ಶೀರ್ಷಿಕೆ ಸ್ವರಾಜ್ಯ ಸುರಾಜ್ಯ. ನಮ್ಮ ಸ್ವರಾಜ್ಯ ಸುರಾಜ್ಯವಾಗಲಿ, ಸ್ವರ್ಣ ಅಕ್ಷರಗಳಲ್ಲಿ ಉಲ್ಲೇಖಿತವಾಗಲಿ ಸುರಾಜ್ಯ ಭಾರತ ಎಂದು. ಸ್ವರ್ಣ ಅಕ್ಷರಗಳಲ್ಲಿ ಉಲ್ಲೇಖಿತವಾಗಲಿ ಸುರಾಜ್ಯ ಭಾರತ ಎಂದು. ನಮ್ಮ ಮಹಾ ನೇತಾರರ ನೆತ್ತರು ಸ್ವರಾಜ್ಯ, ನಮ್ಮ ಮಹಾ ನೇತಾರರ ನೆತ್ತರು ಸ್ವರಾಜ್ಯ. ದೇಶದ ಸ್ವಾತಂತ್ರ್ಯದ ಉಸಿರೇ ಸ್ವರಾಜ್ಯ. ಆಗಿನ ಯುವಶಕ್ತಿಯ ಕಣ ಕಣದಲ್ಲಿ ಸ್ವರಾಜ್ಯದ ಕೆಚ್ಚು ಭುಗಿಲೆದ್ದಿತ್ತು. ತ್ಯಾಗ ಬಲಿದಾನಗಳ ನಮ್ಮ ಸ್ವರಾಜ್ಯ ಸುರಾಜ್ಯವಾಗಬೇಕಾಗಿದೆ. ತ್ಯಾಗ ಬಲಿದಾನಗಳ ನಮ್ಮ ಸ್ವರಾಜ್ಯ ಸುರಾಜ್ಯವಾಗಬೇಕಾಗಿದೆ, ಸುರಾಜ್ಯವಾಗಬೇಕಾಗಿದೆ. ಅದು ಸಹ ಯುವಶಕ್ತಿಯ ಯುಕ್ತಿಯಲ್ಲಿ ಅಡಗಿದೆ, ಅದು ಸಹ ಯುವಶಕ್ತಿಯ ಯುಕ್ತಿಯಲ್ಲಿ ಅಡಗಿದೆ. ಸನಾತನ ಧರ್ಮದ ತಳಹದಿಯಲ್ಲಿದೆ ಸುರಾಜ್ಯ, ಸನಾತನ ಧರ್ಮದ ತಳಹದಿಯಲ್ಲಿದೆ ಸುರಾಜ್ಯ. ನೈತಿಕತೆ, ಪ್ರಾಮಾಣಿಕತೆ, ವಿಶ್ವ ಪ್ರೇಮದಲ್ಲಿದೆ ಸುರಾಜ್ಯ. ಮತ್ತೆ ಜಾಗೃತಗೊಳಿಸಬೇಕು ನೈತಿಕ ಸಂಪತ್ತನ್ನ, ನೈತಿಕ ಸಂಪತ್ತನ್ನ. ಅಧಿಕಾರ, ವಿಲಾಸ, ಅಪ್ರಾಮಾಣಿಕತೆಯಲ್ಲಿದೆ ಕ್ಷಣಿಕ ಸಂಪತ್ತು. ಮಾಯಾ ಪ್ರಪಂಚದ ಬಿಸಿಲು ಕುದುರೆಯನ್ನು ಏರಿ ಹೊರಟರೆ ಸಿಗುವುದು ವಿಪತ್ತು, ಕಾದಿದೆ ಆಪತ್ತು. ಬದಲಾಗಬೇಕು ನಮ್ಮ ಯುವ ಚೈತನ್ಯ, ಬದಲಾಗಬೇಕು ನಮ್ಮ ಯುವ ಚೈತನ್ಯ. ವಿವೇಕಾನಂದರ ಏಳಿ ಎದ್ದೇಳಿ ಜಾಗೃತಗೊಳ್ಳಿ ಎಂಬ ನಾದ ಘೋಷ ಮೊಳಗಬೇಕು ಎಲ್ಲರ ಮನದಲ್ಲಿ, ಎಲ್ಲರ ಮನದಲ್ಲಿ.